ಏನಾಗಿದ್ದಪ್ಪ ಈ ಮಿಕ್ಸಿಗೆ? ಈ ಮಿಕ್ಸಿಗೆ ನಾವು ಹೆಂಗ್ರ ರಿಪೇರಿ ಮಾಡ್ಬೋದ? ಆದ್ರೆ ಅದನ್ನ ಹೆಂಡತಿಗೆ ರಿಪೇರಿ ಮಾಡೋದು ವಜ್ಜ ಐತಪ್ಪ, ಬಾಳ ವಜ್ಜ ಐತಿ. ನನ್ ಜೇಬ್ನಾಗಿತ್ರ 500 ರೂಪಾಯಿ ನೋಟ್ ಗಪ್ಪ ಮಾಡ್ತಾ ಈಕಿ ಬಿಡ್ತಾಳ ರೊಕ್ಕ. 2 ನೋಟ್, 10 ನೋಟ್, 20 ನೋಟ್ ಇಷ್ಟ ಬಿಡ್ತಾಳೆ. 500 ರೂಪಾಯಿ ನೋಟ್ ಕಂಡದಪ್ಪ ಅಂತ ಹೇಳಿದ್ರಿಕಿ ಅದನ್ನ ಗಪ್ಪ ಮಾಡಾಕತ್ತಾಳೆ. ಇನ್ನ ಕೇಳಕ್ ಹೋದ್ರೆ ಜಗಳ ಮಾಡ್ತಾಳೆ. ರೀ, ನಾ ಅಡಿಗೆ ಮಾಡಂಗಿಲ್ಲ, ನಾನು ಅರ್ಬಿ ಹೋಗಂಗಿಲ್ಲ, ನಿಮ್ಮ ಕೆಲಸ ನೀವೇ ಮಾಡ್ಕೊಡಿ ಅಂತಾಳೆ. ಹೆಂಗಾರ ಮಾಡಿ ನನ್ನ 500 ರೂಪಾಯಿ ನೋಟ್ ನಾನು ವಾಪಸ್ ತಗೋಬೇಕ. ಅದು ಆಕಿ ಕೈಲಿ ಅಕ್ಕಿನ ತೆಗೆದುಕೊಳ್ಬೇಕ. ಇದಕ್ಕೇನ್ರ ನಾ ಒಂದು ಮಾಡ್ಬೇಕು ಮಾಸ್ಟರ್ ಪ್ಲಾನ್. ಮೊದಲು ಇದನ್ನ ರಿಪೇರಿ ಮಾಡ್ತೀನಿ. ಏ ಬಾರ, ಆತ್ ನೋಡ್ ರಿಪೇರಿ ಇದೆ.
ಬಂದೆ ರೀ, ಬಂದೆ. ಬಂತಡ್ರಿ, ಯಾಕೆ ತಡ್ಕೊಂಡ್ ಮಾಡಾಕತ್ತೀರಿ ನೀವು?
ಆತ ಮಿಕ್ಸಿ ರಿಪೇರಿ.
ಏನ್ರಿ, ಎಷ್ಟು ಲಗು ಮಿಕ್ಸಿ ರಿಪೇರಿ ಮಾಡಿದ್ರ ನೀವು?
ಮಿಕ್ಸಿ ರಿಪೇರಿ ನಾನು ಲಘು ಲಘು ಮಾಡ್ತೀನಿ, ನಿನಗೆ ಯಾವ ರಿಪೇರಿ ಮಾಡ್ತಾನೋ ಗೊತ್ತಿಲ್ಲ.
ಏನ್ರಿ?
ಏನಿಲ್ಲ, ಮಿಕ್ಸಿ ಹಂಗ ನೋಡಿ.
ಚಲೋ ಆತ್ ಬಿಡ್ರಿ. ಇದು ಬಟನ್ ಹೋಗಿತ್ತಲ್ರಿ. ಹಾ, ಚಲೋ ಆತ್ ಬಿಡ್ರಿ.
ಹಾಕಿದ್ ಮಸ್ತ್ ಆಗೈತಲ್ಲ, ಆಗದ ಚಲೋ ಆಗೈತೆ.
ಆದ್ರೂ ಏನನ್ರಿ ನೀವು ಮಸ್ತ್ ರಿಪೇರಿ ಮಾಡಿದ್ರ ಬಿಡ್ರಿ.
ನೀ ಹೇಳಿದಿ, ನಿಂದ ಒಂದ ಮಾತಿಗೆ ನಾನು ಮಿಕ್ಸಿ ರಿಪೇರಿ ಮಾಡಿದ್ಯಾ.
ಹೌದ್ರಿ.
ನನ್ನ ಬಂಗಾರದಲ್ಲಿ ನಿನ್ನೆ ಒಂದು ಮಾತು ಹೇಳ್ತೀನಿ, ಸರಿ ಹೇಳ್ಬೇಕಾ?
ಹೌದ್ ಹೌದ್ರಿ. ಕೇಳ್ರಿ. ಹಾ, ಹೇಳ್ತೇನೆ ತಗೋರಿ.
ನನ್ನ ಜೇಬಿನಾಗಿಂತ ನೀನು 500 ರೂಪಾಯಿ ನೋಟ್ ತಕ್ಕೊಳಕತ್ತೀವೋ ತಕ್ಕೊಳಕತ್ತಿಲ್ಲ?
ರೀ, ನಾ ನಿಮಗ ಒಂದ್ ಸರ ಅಲ್ಲ, ಎರಡ್ ಸರ ಅಲ್ಲ, ನಿಮಗ್ ಹಗ್ಲೆಲ್ಲ ಹೇಳತ್ತಿ ನಾನ. ಅಲ್ರಿ, ನನಗೆ ನೀವು ಕಳ್ಳಿ ಅಂತ ಮಾಡಿದ್ರ ನೀವು?
ನಾನು ನಿನಗೆ ಕಳ್ಳಿ ಅಂತ ಹೇಳಿಲ್ಲ.
ಹಾ.
ನನ್ನ ಜೇಬಿನಾಗಿಂತ 500 ರೂಪಾಯಿ ನೋಟ ಗಪ್ಪಾಗತ್ತಾವು, ನೀ ತಕ್ಕೊಂದಿಯೋ ತಕ್ಕೊಂದಿಲ್ಲ ಅಷ್ಟ ಬೇಕ.
ಯವ್ವ ಮಗಳ ಕವಿತಾ, ಗಂಟು ಮುಟ್ಟಿ ಕಟ್ ಬಾ, ಹೋಗಣ ನಾ ಊರಿಗೆ.
ಬೇಡ ಮಗಳೇ, ನಾನು ಜೋಕ್ ಮಾಡಿದ್ಯಾ, ನಾ ಜೋಕ್ ಮಾಡಿದ್ಯಾ ಚಿನ್ನ, ನಾ ಜೋಕ್ ಮಾಡಿದ್ಯಾ ತಗೋ,
ಆ, ಮಗಳ ಬ್ಯಾ ಬಿಡುವ, ಗಂಟು ಮುಟ್ಟಿ ಕಟ್ಬೇಡ. ಜೋಕ್ ಮಾಡಿದ್ರೇನ?
ಜೋಕ್ ಮಾಡಿದ್ಯಾ.
ನಾನು ಜೋಕ್ ಮಾಡ್ದೆ ಬಿಡ್ರಿ.
ತಗೋ, ಮಿಕ್ಸಿ ರಿಪೇರಿ ಆಗೈತಿ, ಹೋಗಿನಿ.
ಚಟ್ನಿ ಹರಿತೀನ್ರಿ.
ಹಾ, ಕೆಲ್ಸ ನೋಡ್ಕೊ.
ಹಾ ರೀ.
ಏ ಲಘು ಲಘು ಊಟಕ್ಕೆ ಕೊಡುವಪ್ಪ, ಊಟ ಮಾಡಿದ ನಾನು ಕೆಲ್ಸಕ್ಕೆ ಹೋಗ್ಬೇಕ, ಟೈಮ್ ನೋಡದಿ.
ತಡ್ರಿಪ್ಪ, ಹಂಗ್ಯಾಕ್ ಮಾಡತ್ತೀರ ಸ್ವಲ್ಪ? ಬರೇ ನಿಮ್ದು ಅವಸರನ ಅಲ್ರಿ, ನಿಮ್ಗ ಊಟಕ್ಕೆ ಹಾಕೊಂಬರತ್ತೀನಿ ತಡ್ರಿ.
ತೊಂಬ ಲಘು ಲಘು ತೊಂಬ.
ಹೋಗ್ರಿ ಊಟ ಮಾಡ್ರಿ. ನಿಮ್ಗ್ ಹಾಕೊಂಬರ ಮಟನ್ ಪುರ್ಸತ್ತಿಲ್ಲನ್ರಿ? ರೀ, ಪಲ್ಯ ಸಾರ್ ಹೆಂಗಾಗೇತ್ರಿ?
ಮಸ್ತ್.
ಚಲೋ ಆಗೇತ್ರಿ? ಹೆಂಗ್ರಿ ಮತ್ ನಾನ್ ಚಲೋ ಮಾಡ್
ಚಲೋ ಅದಿ, ಕೆಲವೊಂದು ವಿಷಯದಾಗ ಏನೋ ಕೆಟ್ಟ ಅದಿ.
ಏನ್ರಿ?
ಏನಿಲ್ಲ,
ಸುಮ್ಮ ಉಣ್ರಿಪ್ಪ.
ನೀರ್ ಕೊಡ.
ತಗೋರಿ, ನೀರ್ ಕುಡ್ರಿ. ರೀ, ನಿಮ್ ಫೋನ್ ಬಂದ್ ನೋಡ್ರಿ.
ಹಲೋ, ಏನ ಏನು ಏನ್ ಹೇಳ್ತೀನಿ ನೀನು? ಕರೆ ದೋಸ್ತ, ನನಗೆ ಈ ಮಾತ ನಂಬಕಾಗಪ್ಪ. ಈ ಮಾತಿನ ನಾನು ವಿಶ್ವಾಸ ಮಾಡಂಗಿಲ್ಲ ಬಿಡ. ಹೌದ? ಆಯ್ತು ಅಪ್ಪ, ಆಯ್ತು ಆಯ್ತು.
ಯಾಕ್ರಿ, ಯಾರ್ ಹೋದ್ರಂತ್ರಿ?
ಯಾರು ಹೋಗಿಲ್ಲ, ನಮ್ ದೋಸ್ತ ಫೋನ್ ಹಚ್ಚಿದ್ದ.
ಏನಂತ್ರಿ?
500 ರೂಪಾಯಿ ನೋಟ್ ಮ್ಯಾಗಿಂತ್ರ ಗಾಂಧೀಜಿ ಮಾಯಾಗನಂತ ನೋಡ.
ಹ್ಮ್. ಏನ್ರಿ?
ಗಾಂಧೀಜಿ ಇಲ್ಲ ಅಂತ 500 ರೂಪಾಯಿ ಮ್ಯಾಗ.
ಇಲ್ಲ ಅಂತ್ರಿ?
ಇಲ್ಲ ಅಂತ. ನನ್ನ ಕಡೆ ಚೆಕ್ ಮಾಡ್ಕೊಂಡು ನೋಟ ಇಲ್ಲ 500 ರೂಪಾಯಿ ಯಾವ.
ರೀ, ನೀವು ಊಟ ಮಾಡ್ಬಿಡ್ರಿ.
ಯಾಕೆ ಏನ್ ಮಾಡತ್ತೀನಿ?
ತಡ್ರಿ, ಹೇಳ್ತೇನ್ ತಡ್ರಿ. ಮತ್ ಊಟ ಮಾಡಕತ್ತಿದ್ರೆ ನೀವು ಅದ್ ಬಿಡ್ರಿ ತಾಟ. ರೀ, ನನ್ ಕಡೆಗೆ 500 ರೂಪಾಯಿ ನೋಟು ಜಗ್ಗದವ್ರಿ. ಅದ್ರ ಗಾಂಧೀಜಿ ಅದನ ಇಲ್ಲ ನೋಡಂ ಬರ್ರಿ. ಹಾ, ಇಲ್ಲೇ ಐತಿ, ಬರ್ರಿ, ಲಘು ಬರ್ರಿ, ಹೊರಗ ಲಘು ಬರ್ರಿ.
ಅಲ್ಲ, ನಿನ್ನ ಕಡೆ ಎದ್ರು ನೋಟ ಎಲ್ಲಿಂದ ಬಂದು?
ತಡ್ರಿ, ಎಷ್ಟು ಕಷ್ಟಪಟ್ಟು ನಾನು ಜಮಾ ಮಾಡಿಟ್ಟಿದ್ದೆ. ನಿಮ್ ದೋಸ್ತ.
ನಿನ್ನ ಕಡೆ ಎದ್ದು ನೋಟ ಎಲ್ಲಿಂದ ಬಂದು?
ತಡ್ರಿ, ಮೊದ್ಲು ನೋಡೋಣ.
ಎಲ್ಲದಾವ ಎಲ್ಲ ಡಬ್ಬಿ ಖಾಲಿ ಐತಲ್ಲ.
ತಡ್ರಿ, ನನ್ನ ಕಷ್ಟ ವ್ಯರ್ಥ ಆಗ್ಬಾರ್ದ್ರಿ. ನಿಮ್ ದೋಸ್ತ ಕರೆ ಹೇಳಿದ್ನೇನ್ರಿ?
ಅಲ್ಲ, ನಿನ್ನ ಕಡೆ ಎದ್ದು ನೋಟ ಎಲ್ಲಿಂದ ಬಂದು? ಎಷ್ಟ್ ಕಟ್ಟಿ ಅವನ್ನ?
ಕಷ್ಟಪಟ್ಟು ಜಮಾ ಮಾಡಿದ್ರು ಇವ.
ಎಷ್ಟ್ ಚೀಲ ಅವು?
ನಿಮ್ ದೋಸ್ತ ಸುಳ್ಳ ಹೇಳ ನೋಡ್ರಿ. ನೋಡ್ರಿ ಇಲ್ಲಿ, ಇದ್ರಾಗೂ ಅದನ್ರಿ ಗಾಂಧೀಜಿ, ಇದ್ರಾಗೂ ಅದನ್ರಿ, ಇದ್ರಾಗೂ ಅದನ್ರಿ.
ನಮ್ ದೋಸ್ತ್ ಹೇಳಿದ್ದ ಸುಳ್ಳಲ್ಲ, ಕರೇನೆ.
ಇದ್ರಾಗೂ ಅದನ್ರಿ. ನೋಡ್ರಿ.
ಈ ಐದು ನೋಟಲ್ಲ ನಾವು ಇವು.
ಹಾ.
ಹಾ, ನನ್ನ ಜೇಬಿಂದಂತ ಹೋಗಿದ್ ರೊಕ್ಕ ಎಲ್ಲ ಇವು. ನಾ ಇದ್ರ ನಂಬರ್ ಬರ್ದಿಟ್ಟೇನಿ. ನನ್ನ ಕಡೆ ಒಂದು ಬಾಳ ಚಲೋ ಅಭ್ಯಾಸ ಐತಿ. ನಾ ಏನ್ ಮಾಡ್ತೀನಿ ಹೇಳ?
ಹಾ ರೀ.
500 ರೂಪಾಯಿ ನೋಟಿನ ನಂಬರ್ ಬರ್ದಿಡ್ತೇನೆ ನಾನು. ಹಂಗ ನಾ ಇದನ್ನ ಬರ್ದಿಟ್ಟೇನಿ. ಇವೆಲ್ಲ ನೋಟು ನನವ ಇವು. ನಾ ಅದ ಅಂತೇನಿ, ನನ್ನ ಜೇಬಿನಾಗಂತ 500 ರೂಪಾಯಿ ನೋಟು ಯಾರು ಹೊಂಟಪ್ಪ ಅಂತ ಹೇಳಿದ್ರೆ ಇಲ್ಲಿ ಹೊಂಟ ಪಾಕೆಟ್ನಾಗ ಅವು.